ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಕಥೆಯ ಮುಂದುವರೆದ ಭಾಗ. ತನ್ನ ಭಾವನೊಂದಿಗೆ ಜಗಳವಾಡಿದ ನಂತರವೇ ಅದೇ ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಡಲು ನಿರ್ಧಾರ ಮಾಡಿ ಹೊರಡುತ್ತಾರೆ. ಅರ್ಧ ದೂರ ಹೋದ ನಂತರ ಈ ಹುಡುಗನು ಯೋಚನೆ ಮಾಡಿ ಕಂಪ್ಲೇಂಟ್ ಕೊಟ್ಟರೆ ಆಗುವ ಪ್ರಯೋಜನವೇನು, ಅಕ್ಕನ ಬಾಳು ಸರಿ ಮಾಡಬೇಕಲ್ಲವೇ ಎಂದುಕೊಂಡು ವಾಪಸ್ ಬರುತ್ತಾರೆ. ಮಾರನೇ ದಿವಸ ಹುಡುಗನ ಭಾವ ಊರಿಗೆ ಹೋಗುತ್ತಾರೆ. ಮರಳಿ ಬೆಂಗಳೂರಿಗೆ ಬರೋದೇ ಇಲ್ಲ. ಒಂದು ಕಡೆ ಗಂಡ ಜೊತೆ ಇಲ್ಲ ಎಂಬ ಕೊರಗು, ಮತ್ತೊಂದು ಕಡೆ ತನ್ನ ಗಂಡನ ಹಿಂಸೆ ನಿಲ್ಲಿತು ಎಂಬ ಸಮಾಧಾನ, ಎರಡೂ ಸಹ ಅಕ್ಕನ ತಲೆಯಲ್ಲಿ ಓಡಾಡುತ್ತಿರುತ್ತದೆ. ಕೆಲವು ದಿನಗಳು ಅಡಿಗೆ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿರುತ್ತಾರೆ. ಮುಂದೆ ಮಕ್ಕಳ ಭವಿಷ್ಯ ಹೇಗೆ ಎನ್ನುವ ಚಿಂತೆ ಅಕ್ಕನಿಗಿತ್ತು. ಹುಡುಗನು ಊರಿನಲ್ಲಿ ಎರಡು ಮಕ್ಕಳೂ ಸಹ ಓದುತ್ತಿದ್ದರು. ಅಲ್ಲಿ ಅಪ್ಪ ಅಮ್ಮನಿಗೆ ಇಬ್ಬರು ಮೊಮ್ಮಕ್ಕಳನ್ನು ನಿಭಾಯಿಸಲು ತುಂಬ ಕಷ್ಟ ಆಗುತ್ತದೆ ಎಂದು ಮಕ್ಕಳನ್ನು ಸಹ ಬೆಂಗಳೂರಿಗೆ ಕರೆದುಕೊಂಡು ಬರಲು ನಿರ್ಧಾರ ಮಾಡುತ್ತಾನೆ. ಅದೇ ರೀತಿ ಎರಡು ಮಕ್ಕಳನ್ನೂ ಕರೆದುಕೊಂಡು ಬರುತ್ತಾರೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, comment ಮಾಡಿ, like ಮಾಡಿ. ಜೈ ಕರ್ನಾಟಕ ಮಾತೆ.